ನಮಸ್ಕಾರ ವೀಕ್ಷಕರೇ, ಇಲ್ಲಿ ಆಧ್ಯಾತ್ಮಿಕ ವೈಚಾರಿಕತೆ, ವಾಸ್ತವಿಕ ಬದುಕಿನ ಕೆಲವು ಮಾತುಗಳು, ವಿಚಾರಗಳನ್ನು, ಆಲೋಚನೆಗಳು ಇಲ್ಲಿ ಹೇಳಿದ್ದೇನೆ. ಈಗಿನ ಜನರ ನಡೆನುಡಿ, ಸಂಸ್ಕೃತಿ, ಸಂಸ್ಕಾರ ಯಾವ ರೀತಿ ಬದಲಾವಣೆಯಾಗಿದೆ, ಹಿಂದಿನ ಸಂಸ್ಕಾರ ಈಗಿನ ಸಂಸ್ಕಾರ ಎಷ್ಟೊಂದು ಬದಲಾವಣೆ ಆಗಿದೆ ಎಂದು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಇಲ್ಲಿ ನಮ್ಮಲ್ಲಿ ಸಮಾಜದಲ್ಲಿ ಕೆಲವು ಜನರು ಹೇಗಿದ್ದಾರೆ ಅಂದರೆ, ಸತ್ಯ ಹೇಳಿದವರಿಗೆ ಶತ್ರುಗಳು ಜಾಸ್ತಿ ಮತ್ತು ಮಿಥ್ಯೆ ನೋಡಿದವರಿಗೆ ಮಿತ್ರರು ಜಾಸ್ತಿ. ಹೇಗಿದೆ ಈ ಪ್ರಪಂಚ ಅಂದರೆ, ಈ ಕಲಿಯುಗದಲ್ಲಿ ಸತ್ಯ ಎಂಬ ಪದವು ಸತ್ಯ ಹೋಗಿದೆ ಎನಿಸುತ್ತದೆ. ಇದ್ದದ್ದನ್ನು ಇದ್ದ ಹಾಗೆ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ದಂತೆ. ಇದು ಸತ್ಯದ ಕಾಲ ಅಲ್ಲ. ಬಣ್ಣ ಬಣ್ಣದ ಮಾತುಗಳನ್ನು ಆಡುವವರು ಎಲ್ಲರ ಮನಸ್ಸನ್ನು ಗೆದ್ದವರು. ಇದೇ ವಾಸ್ತವಿಕ ಜೀವನ. ಸಮಾಜದಲ್ಲಿ, ಜೀವನದಲ್ಲಿ ಕೆಲವೊಂದು ಮತ್ತು ಕೆಲವೊಬ್ಬರನ್ನು ಬಿಟ್ಟು ಬಿಡಬೇಕಾಗುತ್ತದೆ. ಅದು ಬಿಟ್ಟಾಗಲೇ ಮನಸ್ಸಿಗೆ ನೆಮ್ಮದಿ, ಹಾಗೆ ಜೀವನ ಅಭಿವೃದ್ಧಿ ಕೂಡ ಪ್ರಾರಂಭ. ಒಂದು ಒಳ್ಳೆಯ ವಿಚಾರ ಎಂದರೆ, ಈ ಸಮಾಜದಲ್ಲಿ ಜನರು ಒಂದೇ ಥರ ಇರೋದಿಲ್ಲ. ಯಾರೇ ಆಗಲಿ ನಿಮ್ಮನ್ನು ತಿರಸ್ಕರಿಸಿದರೆ ಏನೂ ಹೇಳದೆ, ಏನೂ ಮಾತನಾಡದೆ ಅವರ ತಿರುಗಿ ನೋಡಬಾರದು. ಇದು ಮುಂದೆ ಬರುವ ಸಮಯಕ್ಕೆ ಬಿಟ್ಟು ಬಿಡಬೇಕು. ಒಂದಲ್ಲ ಒಂದು ದಿನ ಆ ಸಮಯವೇ ನಿಮ್ಮನ್ನು ಯಾರು ತಿರಸ್ಕರಿಸಿದವರೋ ತಿರುಗಿ ನೋಡುವಂತೆ ಮಾಡುತ್ತದೆ. ಇದು ಸತ್ಯ ಮಾತು, ನೂರಕ್ಕೆ ನೂರು ಸತ್ಯ. ಅದರ ಸಲುವಾಗಿ ನೀವು ಕಾದು ನೋಡಬೇಕಷ್ಟೆ. ಇಲ್ಲಿ ನಿನ್ನ ಜೀವನದಲ್ಲಿ ನೀನು ಎಲ್ಲರಿಗಿಂತಲೂ ಭಾಳಷ್ಟು ಓದಿದ್ದೇನೆ, ಓದಿಕೊಂಡಿದ್ದೇನೆ ಎಂದ ಮಾತ್ರಕ್ಕೆ ಎಲ್ಲರೂ ನಿನಗಿಂತ ದಡ್ಡರಲ್ಲ ಅಂದುಕೊಳ್ಳಬಾರದು. ಇಲ್ಲಿ ಇದು ನಿನ್ನ ಓದು ಬರೀ ನಾಲ್ಕಣೆ ಮಾತ್ರ ಬುದ್ಧಿ ಅಷ್ಟೆ. ಅನುಭವವನ್ನು ಹನ್ನೆರಡಾಣೆ ಜೀವನ ಕಲಿಸಿರುತ್ತದೆ. ವಿಮಾನ ಎಷ್ಟೇ ಎತ್ತರಕ್ಕೆ ಹಾರಿದರೂ ಕೂಡ ಮತ್ತೆ ಈ ಭೂಮಿಗೆ ಇಳಿಯಲೇಬೇಕು. ಅದಕ್ಕೆ ಈ ಭೂಮಿಯ ಆರಂಭ ಅಂತ್ಯವೂ ಕೂಡ ಭೂಮಿನೇ ಆಗಿರುತ್ತದೆ.
ಈ ಭೂಮಿ ಮೇಲೆ ಇದ್ದು ಗೆದ್ದವರಿಲ್ಲ, ಎದ್ದು ಹೋದವರೇ ಎಲ್ಲ. ಇಲ್ಲಿ ಅಳಿವು ಉಳಿವು ನಮ್ಮದಲ್ಲ, ಹುಟ್ಟಿದಾಗೆ ಸಾವಿನ ಗುಲಾಮರೇ ಎಲ್ಲರೂ. ಈ ಭೂಮಿ ಮೇಲೆ ಮನುಷ್ಯ ಜನ್ಮ ಶ್ರೇಷ್ಠ. ಇಲ್ಲಿ ಬರೀ 3 ದಿನದ ಸಂತೆ ಇದ್ದ ಹಾಗೆ, 4 ದಿನದ ಪ್ರವಾಸದಲ್ಲಿ, ಪಯಣದಲ್ಲಿ ನಮ್ಮ ಜೀವನ ಅಲ್ಲಲ್ಲಿ ನೂರಾರು ನಿಲ್ದಾಣಗಳು. ಬಂದು ಹೋಗೋರು ಇಲ್ಲಿಗೆ ಲಕ್ಷ ಲಕ್ಷ ಜನ, ಬಿಟ್ಟು ಹೋಗೋರು ಅವರ ನೆನಪಿನ ಕ್ಷಣ. ಪ್ರೀತಿಸುವವರು ಬೆರಳೆಣಿಕೆ ಜನ. ದ್ವೇಷ ಹಲವಾರು ಹುಟ್ಟುಗುಣ, ಎಲ್ಲವನ್ನು ಬಿಟ್ಟು ಹೋಗೋ ಒಂದು ದಿನ. ಒಳ್ಳೆ ನೆನಪಾದರೂ ಬಿಟ್ಟು ಹೋಗೋಣ ಕೊನೆಯ ಒಂದು ದಿನ. ಇಲ್ಲಿ ಒಂದು ಒಳ್ಳೆಯ ಮಾತು ಅಂದರೆ, ಈ ಸಮಾಜದಲ್ಲಿ ಯಾರು ನಮಗೆ ಕೆಟ್ಟದನ್ನು ಮಾಡಿದರೆ ಅದು ಅವರ ಕರ್ಮ. ಮತ್ತು ನಾವು ಯಾರಿಗೂ ಕೆಟ್ಟದನ್ನು ಬಯಸದೇ ಇರುವುದು ಅದು ನಮ್ಮ ಧರ್ಮ. ಅಜ್ಞಾನದಿಂದ ಅಹಂಕಾರ ಬಂದರೆ ಅದು ವಿಷಕ್ಕೆ ಸಮಾನ, ಅದೇ ಜ್ಞಾನದಿಂದ ವಿನಯ ಬಂದರೆ ಅದು ಅಮೃತಕ್ಕೆ ಸಮಾನ. ನಮ್ಮ ಬದುಕಿನಲ್ಲಿ ಒಂದು ಸಲ ಕಳೆದು ಹೋದ, ಬಿಟ್ಟು ಹೋದ ಸಂಬಂಧವನ್ನು ಮತ್ತೆ ಪಡೆಯಲು ಪ್ರಯತ್ನಿಸಿದರೆ ಅದು ಹೇಗಿರ್ತದಂದರೆ, ಆಹಾರ ಮತ್ತೆ ಮತ್ತೆ ಬಿಸಿ ಮಾಡಿದಂತೆ, ಅಂದರೆ ಅಷ್ಟೊಂದು ರುಚಿ ಇರಲ್ಲ ಅಂತ. ಅದರಲ್ಲಿ ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲವೂ ಕಳೆದು ಹೋಗುತ್ತದೆ, ಮೊದಲಿನ ಥರ ಇರೋದಿಲ್ಲ. ನಾವಿರೋ ಸಮಾಜದಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ ನಂಬಿಕೆ ಅನ್ನೋದು ಒಂದು ದಾರದ ಹಾಗೆ. ಅದು ಒಂದು ಸಲ ಕಡಿದು ಹೋದರೆ ಮತ್ತೆ ಗಂಟು ಹಾಕಬಹುದು ಅಷ್ಟೇ. ಆದರೆ ಮೊದಲಿನ ಥರ ಇರಲು ಸಾಧ್ಯವೇ ಇಲ್ಲ, ಅದು ನೇರವಾಗಿರಲು ಸಾಧ್ಯವೇ ಇಲ್ಲ, ಅದು ಗಂಟು ಗಂಟಾಗಿರುತ್ತದೆ. ಇಲ್ಲಿ ಒಂದು ಒಳ್ಳೆ ಮಾತು, ನೀವು ನಿಮ್ಮ ಜೀವನದಲ್ಲಿ ಎಲ್ಲರ ಮುಂದೆ ಸ್ವಾಭಿಮಾನದಿಂದ ಬೆಳೆಯಬೇಕಾದರೆ ಹಣವನ್ನು ಮಿತವಾಗಿ ಬಳಸಬೇಕು. ಮತ್ತು ಈ ಸಮಾಜದಲ್ಲಿ ಬೆಳೆಯಬೇಕಾದರೆ ಆಡುವ ಪದಗಳು, ನುಡಿಗಳು ಮಿತವಾಗಿ ಬಳಸಬೇಕು. ಇದೇ ಜೀವನದ ಅಭಿವೃದ್ಧಿಯ ಸೂತ್ರ.
ನಮ್ಮ ಜೀವನದಲ್ಲಿ ನಮ್ಮಿಂದಲೇ ಸಹಾಯ, ಸಹಕಾರ, ಉಪಕಾರ ಪಡೆದುಕೊಂಡು ಕೆಲವೊಂದಷ್ಟು ಜನರು ನಮ್ಮನ್ನೇ ನಿರ್ಲಕ್ಷಿಸುತ್ತಾರೆ. ಆ ರೀತಿಯಿಂದ ನಮ್ಮ ಬೆಲೆ ಕಡಿಮೆ ಆಗಿದೆ ಅಂತಲ್ಲ, ಇಲ್ಲಿ ನಿರ್ಲಕ್ಷಿಸಿದವರಿಗೆ ನಿಯತ್ತಿಲ್ಲ ಎಂದರ್ಥ. ಇಲ್ಲಿ ಕೆಲವೊಂದಿಷ್ಟು ನಮ್ಮ ಸಂಬಂಧಿಕರು ಒಂಥರ ಬಾಡಿಗೆ ಮನೆಯ ಹಾಗೆ. ಬಾಡಿಗೆ ಮನೆಗೆ ಎಷ್ಟೇ ಶೃಂಗರಿಸಿದರೂ ಅದು ಎಂದೆಂದಿಗೂ ನಮ್ಮದಾಗೋದಿಲ್ಲ. ಇದು ವಾಸ್ತವಿಕ ಸತ್ಯ. ಹಾಗೆ ನಮ್ಮ ಸಂಬಂಧಿಕರು ಎಷ್ಟೇ ಉಪಕಾರ, ಎಷ್ಟೇ ಸರಿಯಾಗಿ ನೋಡಿಕೊಂಡರೂ ಅವರು ನಮ್ಮ ಮಾತುಗಳಿಗೆ ಸ್ಪಂದಿಸದಿದ್ದರೆ ಏನು ಮಾಡಿ ಏನು ಪ್ರಯೋಜನ ಇಲ್ಲ, ಉಪಯೋಗ ಇಲ್ಲ, ಏನೂ ಫಲವಿಲ್ಲ. ಇಲ್ಲಿ ಒಬ್ಬರಿಗೆ ಬೇಡವಾದಂಥ ವಸ್ತುವಾಗಲಿ ಅಥವಾ ವ್ಯಕ್ತಿಯಾಗಲಿ ಇನ್ನೊಬ್ಬರಿಗೆ ಬೇಕೆನಿಸುತ್ತದೆ. ಬೇಡವಾದವರಿಗೆ ನಾವು ಬೇಡ, ಮತ್ತು ಬೇಕಾದವರಿಗೆ ನಾವೇ ಸರ್ವಸ್ವ. ಅವರಿಗಾಗಿಯೇ ಆಸೆಯಿಂದ ಬದುಕೋಣ, ನಿರಾಸೆ ಬೇಡ ಬದುಕಿನಲ್ಲಿ. ನಾವಿರುವ ಈ ಸಮಾಜದಲ್ಲಿ ಈ ಸಮಾಜದ ಜನರಿಂದ ಕಲಿತುಕೊಳ್ಬೇಕಾದ ಭಾಳಷ್ಟಿದೆ. ವ್ಯಾವಹಾರಿಕ ಜ್ಞಾನವಾಗಲಿ, ಜೀವನದ ಪಾಠವಾಗಲಿ, ಜನರ ಜೊತೆ ನಡೆ ನುಡಿಯಾಗಲಿ, ಇವು ಭಾಳ ಮುಖ್ಯ. ಕೆಲವೊಂದು ಸ್ವೀಕರಿಸಬೇಕಾಗುತ್ತೆ ಮತ್ತು ಕೆಲವೊಂದು ತಿರಸ್ಕರಿಸಬೇಕಾಗುತ್ತದೆ. ಹೇಗೆಂದರೆ, ಒಂದು ಬುಟ್ಟೆಯ ಹಣ್ಣುಗಳಲ್ಲಿ ಒಂದು ಹಣ್ಣು ಕೆಟ್ಟು ಹೋದರೆ ಅದನ್ನು ತಕ್ಷಣ ತೆಗೆದು ಹೊರಗೆ ಹಾಕಬೇಕಾಗುತ್ತದೆ. ಇಲ್ಲದಿದ್ದರೆ ಉಳಿದೆಲ್ಲ ಹಣ್ಣುಗಳಿಂದ ಅದರಿಂದ ಕೆಟ್ಟು ಹೋಗುತ್ತವೆ. ಹಾಗೆ ನಮ್ಮಲ್ಲಿ ಕೆಲವೊಬ್ಬರನ್ನು ಬಿಟ್ಟು ಬಿಡಬೇಕು. ಬಿಟ್ಟಾಗಲೇ ಮನಸ್ಸಿಗೆ ನೆಮ್ಮದಿ, ಹಾಗೆ ಜೀವನವೂ ಸಹ ಅಭಿವೃದ್ಧಿ ಆಗುತ್ತದೆ. ಈ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.